ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Friends, ನಿನ್ನೆ ವ್ಲಾಗ್ ಒಳಗೆ ನೋಡಿರಿ ನನ್ನ ಒಂದು ಡೇ ರೊಟೀನ್, ನನ್ನ ಒಂದು ಡಯಟ್ ರೊಟೀನ್ ಯಾವ ರೀತಿ ಇತ್ತು ಅಂತೇಳಿ. Day one thirty days weight loss ಚಾಲೆಂಜ್ನಲ್ಲಿ ನನ್ನ ಡೇ ಒನ್ ರೊಟೀನ ನಿನ್ನೆ ಶೇರ್ ಮಾಡ್ಕೊಂಡಿನಿ. ನನ್ನ ಪ್ರೆಸೆಂಟ್ ವೇಟ್ ಎಷ್ಟು ಅಂತ ಕೂಡ ನಿನ್ನೆ ಒಂದು ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ನಿನ್ನೆ ಡಯಟ್ ರೊಟೀನ ಯಾರು ನೋಡಿಲ್ಲ, ಹೋಗಿ ನೋಡಿಕೊಂಡು ಬನ್ನಿರಿ, ನನ್ನ ಒಂದು ವ್ಲಾಗ್ ಒಳಗೆ ನಿಮ್ಗೆ ಸಿಗ್ತೈತಿ. ಸೊ ನಿನ್ನೆ ಒಂದು ವ್ಲಾಗ್ ಒಳಗೆ ನಿಮ್ಮ ನನ್ನ ಒಂದು ಫಸ್ಟ್ ಡೇ ಆಫ್ ಡಯಟ್ ರೊಟೀನ ನೋಡಿರಿ. ನಿನ್ನೆ ಒಂದು ವೇಟ್ಗಿಂತ ಇವತ್ತಿನ ವೇಟ್ ಯಾವ ರೀತಿ ಐತಿ ಅಂತೇಳಿ ನೋಡೋಣ ಅಂತ ಬನ್ನಿರಿ. ಸೊ ಬೆಳಗ್ಗೆ ಬಂದುಬಿಟ್ಟು ನಾನು ಮಾರ್ನಿಂಗ್ ಡ್ರಿಂಕಾಗಿ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಕಾಳು ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಂಡ್ಬಿಟ್ಟು ಕುದಿಸ್ಕೊಂಡು ಈ ರೀತಿ ನಾನು ಬೆಳಗ್ಗಿನ ಒಂದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿಕೊಂಡೆ ನೋಡಿರಿ. ಸೊ ಇದರಿಂದ ಕುಡಿಯೋದ್ರಿಂದ ಬಹಳನೇ ಬೆನಿಫಿಟ್ಸ್ ಐತಿ. ಏನೇನೆಲ್ಲ ಆಗ್ತದಂತೇಳಿ ನಿಮ್ಗೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಬೆಳಗ್ಗಿನ ಒಂದು ಮಾರ್ನಿಂಗ್ ಡ್ರಿಂಕ್ ಬಂದುಬಿಟ್ಟು ಸೋಂಪು ಮತ್ತು ಜೀರಿಗೆ ಕಾಳಿನ ನೀರನ್ನು ನಾನು ರೆಡಿ ಮಾಡಿಕೊಂಡೆ. ಸೊ ಇದನ್ನು ಸ್ವಲ್ಪ ಹೊತ್ತು ಸೈಡಿಗೆ ಇಟ್ಬಿಟ್ಟು ನನ್ನ ಒಂದು ವೇಟ್ನ ಚೆಕ್ ಮಾಡ್ಕೋತೀನಿ. ನಿನ್ನೆ ಲಾಗೊಳಗೆ ನಾನು ಹೇಳಿದ್ದೆ, ವಾಶ್ರೂಮ್ಗೆ ಅದೆಲ್ಲ ಹೋಗಿ ಬಂದು ನಾನು ವೇಟ್ನ ಚೆಕ್ ಮಾಡ್ಕೋತೀನಿ ಅಂತ. ನಿನ್ನೆ ನೋಡಿದ್ರಿ ನೈಂಟಿ ಒನ್ ಪಾಯಿಂಟ್ ಟೂ ಇತ್ತು. ಸೊ ಇವತ್ತಿನ ಪ್ರೆಸೆಂಟ್ ವೇಟ್ ಬಂದುಬಿಟ್ಟು ನೈಂಟಿ ಪಾಯಿಂಟ್ ಸಿಕ್ಸ್. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗಕತ್ತೈತೆ ನೋಡಿರಿ. ಯಾಕಪ್ಪ ಅಂತಂದ್ರೆ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಗ್ರಾಮ್ನಷ್ಟು ನಾನು ವೇಟ್ನ ಕಡಿಮೆ ಮಾಡ್ಕೊಂಡಿನಿ. ಸೊ ಒನ್ ಡೇ ಒಳಗೆ ಅರ್ಧ ಕೆ ಜಿಯಷ್ಟು ನಾನು ವೇಟನ್ನು ಕಡಿಮೆ ಮಾಡ್ಕೊಂಡಿನಿ. ಆರುನೂರು ಗ್ರಾಮ್ ಅಂದರೆ ಸಾಮಾನ್ಯ ಅಲ್ಲ. ಸೊ ಒಂದು ಕೆ ಒಂದು ದಿನದೊಳಗೆ ಆರುನೂರು ಗ್ರಾಮ್ ಅಂತಂದರೆ ತುಂಬಾ ಖುಷಿ ಆಗ್ತೈತಿ. ನಾವು ನಮ್ಮ ಒಂದು ವೇಟ್ ಲಾಸ್ ಜರ್ನಿ ಒಳಗೆ ಒಂದು ನೂರು ಗ್ರಾಮ್ ಕಡಿಮೆ ಆದರೂ ಕೂಡ ತುಂಬಾ ಖುಷಿ ಪಡುವಂಥ ವಿಷಯ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅಷ್ಟು ಕಡಿಮೆ ಮಾಡ್ಕೋಬೇಕಂತಂದ್ರೆ ನಾವು ಎಷ್ಟೆಲ್ಲ ಸರ್ಕಸ್ ಮಾಡಬೇಕು ಅಂತೇಳಿ ನಮ್ಗೆ ಗೊತ್ತಿರ್ತೈತಿ. ಸೊ ಆರುನೂರು ಗ್ರಾಮಷ್ಟು ನನ್ಗೆ ಒಂದು ಡೇ ಒಳಗೆ ನನ್ನ ಒಂದು ವೇಟ್ ಲಾಸ್ ಜರ್ನಿಯಲ್ಲಿ one first day of day routine ಒಳಗೆ ನನ್ನ ಆರುನೂರು ಗ್ರಾಮ್ ಅಷ್ಟು ನಾನು ವೇಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಜೀರಾ ವಾಟರ್ನ ಕುಡಿದ್ಬಿಟ್ಟು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಇಲ್ಲಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿ ತಿಂದಾದಮೇಲೆ ಅರೌಂಡ್ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾನು ಎರಡು ಲೀಟ್ರ್ ವಾಟರ್ನ ಖಾಲಿ ಮಾಡ್ಕೊಂಡ್ಬಿಟ್ಟೆ. ನಾನು ಹೇಳ್ತಾ ಇರ್ತೀನಿ, ಪ್ರತಿದಿನ ನೀರನ್ನು ಎಷ್ಟು ಕುಡಿತೀವಿ ಅನ್ನೋದು ಕೂಡ ನಾವು ಕೌಂಟ್ ಮಾಡಬೇಕಾಗ್ತೈತೆ ಅಂತೇಳಿ. ಸೊ ಮಧ್ಯಾಹ್ನದಷ್ಟಿಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾನು ಎರಡು ಲೀಟ್ರ್ ವಾಟರ್ ಬಾಟಲ್ನ ಖಾಲಿ ಮಾಡಿಕೊಂಡೆ. ಸೊ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟಿಂದ ಈ ಒಂದು ದೋಸೆನ ಮಾಡ್ಕೋಕತ್ತೀನಿ. ಈ ಒಂದು ಹೆಲ್ದಿಯಾಗಿರುವಂಥ ದೋಸೆನ ನಾನು ಯಾವ ರೀತಿ ಮಾಡಿದೆ ಅಂತೇಳಿ ಶೇರ್ ಮಾಡ್ಕೊಂಡಿಲ್ಲ. ನಿಮಗೆ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಸೊ ಇಲ್ಲಿ ಮಧ್ಯಾಹ್ನ ಪಾಲಕ್ ಹಾಕಿಬಿಟ್ಟು ಬೇಸನ್ ಚೀಲ ಅಂತಲೇ ಹೇಳ್ಬೋದು, ಬೇಸನ್ ಈ ಒಂದು ದೋಸೆನ ಮಾಡ್ಕೊಂಡಿದ್ದೀನಿ. ಸೊ ಹೆಲ್ದಿಯಾಗಿರುವಂಥದ್ದು ಮತ್ತು ಪಾಲಕ್ ಹಾಕಿರೋದ್ರಿಂದ ಬಹಳ ಅಂದ್ರೆ ಬಹಳನೇ ಒಳ್ಳೆಯದಂತ ಹೇಳ್ಬೋದು. ನಾವು ಯಾವುದೇ ಒಂದು ದೋಸೆನ ಮಾಡ್ಕೊಳ್ಳೋದ್ರಿಂದ ಅದರೊಳಗೆ ನಾವು ವೆಜಿಟೇಬಲ್ಸ್ನ ಹಾಕ್ಕೊಂಡ್ವಿ ಅಂತಂದ್ರೆ ಹೆಲ್ದಿಯಾಗಿರುತ್ತೆ.
ಸೊ ನಾನಿಲ್ಲಿ ಒಂದು ದೋಸೆ ಮತ್ತು ಅದಕ್ಕೆ ಮೊಸರು ಶೇಂಗಾ ಚಟ್ನಿನ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಅರೌಂಡ್ ಈವ್ನಿಂಗ್ ಐದು ಗಂಟೆ ಆರು ಗಂಟೆ ಸುಮಾರಿಗೆ ಎರಡನೇ ಬಾಟಲ್ ಕೂಡ ಕಂಪ್ಲೀಟ್ ಆಯಿತು. ಸೆಕೆಂಡ್ ಬಾಟಲ್ ಕೂಡ ಕಂಪ್ಲೀಟ್ ಆಯಿತು. ಟೋಟಲಾಗಿ ಫೋರ್ ಲೀಟ್ರ್ ಆಫ್ ವಾಟರನ್ನು ಇವತ್ತು ಕಂಪ್ಲೀಟ್ ಮಾಡಿದೆ ಸಾಯಂಕಾಲದಷ್ಟೊತ್ತಿಗೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಬಂದುಬಿಟ್ಟು ಒಂದು ಆ್ಯಪಲ್ನ ತೊಗೊಂಡಿದ್ದೀನಿ. ಮಧ್ಯಾಹ್ನ ಊಟ ಸ್ವಲ್ಪ ಲೈಟಾಗಿತ್ತಲ್ಲ, ಸೊ ಈವ್ನಿಂಗ್ ಸ್ವಲ್ಪ ಹಸಿವಾದಂಗಾಯಿತು. ನಾನಿಲ್ಲಿ ಒಂದು ಆ್ಯಪಲ್ನ ಈ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನನ್ನ ಜೊತೆ ನನ್ನ ಮಗಳು ಕೂಡ ಕಂಪ್ನಿ ಕೊಡಕತ್ತಾಳ. ಇಲ್ಲಿ ಅವಳು ಕೂಡ ನನ್ನ ಜೊತೆ ಆ್ಯಪಲ್ನ ತಿನ್ನಕತ್ತಾಳ ನೋಡ್ರಿ. ಆಲ್ರೆಡಿ ಇವರು ಕೂಡ ಯಜಮಾನ್ರು ಡ್ಯೂಟಿಯಿಂದ ಬಂದಿದ್ದರು, ಅವರೂ ರೆಸ್ಟ್ ಮಾಡಕತ್ತಿದ್ರು. ನಾವಿಲ್ಲಿ ತಾಯಿ ಮಗಳು ಸೇರಿ ಆ್ಯಪಲ್ನ ತಿನ್ನಕತ್ತೀವಿ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಕಂಪ್ಲೀಟ್ ಆಯಿತು. ಇವಾಗ ನೈಟ್ ಡಿನ್ನರ್ ಬಂದುಬಿಟ್ಟು ನಾನಿಲ್ಲಿ ಸಾಮೆ ಅಕ್ಕಿ, ಲಿಟ್ಲ್ ಮಿಲೆಟ್ ಅಂತ ಹೇಳ್ತಾರೆ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ನಿಮ್ಮ ಒಂದು ಯಾವುದಾದ್ರೂ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ಆನ್ಲೈನ್ ಮುಖಾಂತರನಾದರೂ ತರಿಸ್ಕೋಬೋದು. ಸಿರಿಧಾನ್ಯಗಳಲ್ಲಿ ಇದು ಒಂದು ಕೂಡ ನೋಡಿರಿ. ಸೊ ಲಿಟ್ಲ್ ಮಿಲೆಟ್ ಇದೇನು ಸಾಮೆ ಅಕ್ಕಿ ಅಂತೀವಲ್ಲ, ಇದು ನಮ್ಮ ಒಂದು ವೇಟ್ ಲಾಸ್ ಜರ್ನಿ ಒಳಗೆ ಬಹಳ ಅಂದ್ರೆ ಬಹಳ ಹೆಲ್ಪ್ ಮಾಡ್ತೈತಿ. ಸಿರಿಧಾನ್ಯಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಒಂದು ವೇಟ್ ಲಾಸ್ ಅನ್ನೋದು ಬಹಳ ಬೇಗನೆ ಆಗ್ತದಂತ ಹೇಳ್ಬೋದು. ಸೊ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಲಿಟ್ಲ್ ಮಿಲೆಟ್ನ ತೊಗೊಂಡಿದ್ದೆ. ಅದಕ್ಕೆ ಒಂದು ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಬೇಳೆ, ತೊಗರಿ ಬೇಳೆನ ತೊಗೊಂಡ್ಬಿಟ್ಟು ಅದಕ್ಕೆ ಕ್ಯಾರೆಟ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಇವಾಗ ಬೇಯಿಸು ಕುಕ್ಕರ್ಗೆ ಇಡಾಕತ್ತೀನಿ. ಸಾಮೆ ಅಕ್ಕಿ ಸ್ವಲ್ಪ ಚೆನ್ನಾಗಿ ಒಂದು ಎರಡರಿಂದ ಮೂರು ಸತಿ ಕ್ಲೀನಾಗಿ ತೊಳ್ಕೊಬೇಕಾಗ್ತೈತಿ, ಸ್ವಲ್ಪ ಹೊಲಸಿರ್ತೈತಿ ನೋಡಿರಿ. ಸೊ ಹಂಗಾಗಿ ಎರಡರಿಂದ ಮೂರು ಸತಿ ತೊಳ್ಕೊಂಬಿಟ್ಟು ಇವಾಗ ಅದು ಕುಕ್ಕು ಕುಕ್ಕರ್ಗೆ ಅರಿಶಿನ ಮತ್ತು ನೀರು ಕ್ಯಾರೆಟ್ನ ಹಾಕಿಬಿಟ್ಟು ಬೇಯಿಸೋದಕ್ಕೆ ಇಟ್ಟಿನಿ. ಆ ಕಡೆ ವಿಸಲ್ ಬರೋದ್ರಾಗೆ ಈ ಕಡೆ ನಾನು ಒಗ್ಗರಣೆ ಕೂಡ ರೆಡಿ ಮಾಡ್ಕೋತೀನಿ. ಇವತ್ತೇನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ ಸಾಮೆ ಅಕ್ಕಿಯಿಂದ ಬಿಸಿಬೇಳೆ ಭಾತನ್ನ ರೆಡಿ ಮಾಡ್ಕೋಕತ್ತೀನಿ. ಈ ರೀತಿ ನೀವು ಕಿಚಡಿ ಆಗಲಿ, ಬಿಸಿಬೇಳೆ ಭಾತ್ ಆಗಲಿ, ಇಲ್ಲಾಂದರೆ ನಾರ್ಮಲಾಗಿ ರೈಸ್ ಕೂಡ ಮಾಡ್ಕೋಬೋದು. ನಾವು ವೈಟ್ ರೈಸ್ನ ಅವಾಯ್ಡ್ ಮಾಡ್ಕೊಳ್ಳ ಮಾಡಿಕೊಂಡು ಈ ರೀತಿ ಸಿರಿಧಾನ್ಯಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ವೇಟ್ ಲಾಸ್ ಅನ್ನೋದು ಬಹಳ ಬೇಗನೆ ಆಗ್ತದಂತಲೇ ಹೇಳ್ಬೋದು. ಈ ಸಾಮೆ ಅಕ್ಕಿಯ ಒಂದು ಬಿಸಿಬೇಳೆಭಾತು ಯಾವ ರೀತಿ ಮಾಡೋದಂತೇಳಿ ಹೇಳ್ಕೊಡ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡ್ಬಿಟ್ಟಿನಿ ಕಡಾಯಿಗೆ. ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಶೇಂಗಾ ಕಾಳನ್ನ ಹಾಕ್ಕೊಂಡಿನಿ. ನೀವು ಬೇಕಾದರೆ ಗೋಡಂಬಿ ಕೂಡ ಹಾಕೋಬಹುದು. ಅದಾದಮೇಲೆ ನೋಡಿರಿ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕೋಕತ್ತೀನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ಎಣ್ಣೆನ ಒಂದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಕೋಬೇಕಾಗ್ತೈತಿ ನಮ್ಮ ಒಂದು ವೇಟ್ ಲಾಸ್ ಒಳಗೆ. ಯಾವುದೇ ಒಂದು ಅಡುಗೆಗೂ ಕೂಡ ನಾವು ಅಡುಗೆನ ಸ್ವಲ್ಪ ಅಡುಗೆಗೆ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಮಾಡ್ತಾ ಹೋದ್ರೆ ಈ ಒಂದು ಸಣ್ಣ ಒಂದು ಕೆಲಸನೂ ಕೂಡ ನಮ್ಮ ವೇಟ್ ಲಾಸ್ಗೆ ಹೆಲ್ಪ್ ಆಗ್ತದಂತಲೇ ಹೇಳ್ಬೋದು. ಸೊ ಇವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಬೀಟ್ರೂಟ್ನ ಹಾಕೋಕತ್ತೀನಿ. ಬೀಟ್ರೂಟ್ ನಾನು ಬೇಯಿಸೋವಾಗೇ ಕುಕ್ಕರ್ಗೆ ಹಾಕೋಬೇಕಾಗಿತ್ತು, ಮರ್ತು ಹೋದೆ. ಸೊ ಹಾಗಾಗಿ ಇಲ್ಲೇ ಆ್ಯಡ್ ಮಾಡ್ಕೋಕತ್ತೀನಿ ನೋಡಿರಿ. ಸೊ ಬೀಟ್ರೂಟ್ ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಮತ್ತೆ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಎರಡೂ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು.
ಒಂಚೂರು ಕಲರ್ ಚೇಂಜ್ ಆಗಬೇಕು, ಒಂದು ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಏನೆಲ್ಲ ಹಾಕಬೇಕಂತೇಳಿ ಹೇಳ್ಕೊ ತೋರಿಸ್ಕೋತಾ ಹೋಗ್ತೀನಿ. ಸೊ ಹೆಲ್ದಿಯಾಗಿರುವಂಥ ರೆಸಿಪಿ, ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಬೇಗನೆ ವೇಟ್ ಲಾಸ್ ಆಗ್ತದೆ. ನಾವು ವೈಟ್ ರೈಸ್ ತಿನ್ನೋದು ಕಡಿಮೆ ಮಾಡ್ಕೊಂಡ್ಬಿಟ್ಟು ಈ ರೀತಿ ನಾವು ಸಿರಿಧಾನ್ಯಗಳಿಂದ ಏನಾದರೂ ರೆಸಿಪಿನ ಮಾಡ್ಕೊಂಡ್ಬಿಟ್ರೆ ಬಹಳ ಅಂದರೆ ಬಹಳನೇ ಹೆಲ್ಪ್ ಆಗ್ತೈತಿ. ನಾನು ನಿನ್ನೆ ಒಂದು ಡಯಟಿಂದ ಅರೌಂಡ್ ಆರುನೂರು ಗ್ರಾಮ್ ನಾನು ವೇಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಗೈತಿ. ಒನ್ ಡೇ ಒಳಗೆ ಈ ರೀತಿ ನಾನು ವೇಟ್ ಲಾಸ್ ಮಾಡ್ಕೋತೀನಿ ಅಂತ ಅಂದ್ಕೊಂಡು ಇರಲಿಲ್ಲ. ಸೊ ಇವತ್ತಿನ ಡಯಟ್ ಅಂತೂ ಸೂಪರಾಗೇ ಹೋಗೈತಿ. ನಾಳೆ ಇದಕ್ಕಿಂತ ಸೂಪರಾಗಿಂತ ರಿಸಲ್ಟು ಸಿಗ್ತದಂತೆ ಅನ್ಕೋತೀನಿ. ನೋಡೋಣ ಅಂತ ನಾಳೆ ಲಾಗೊಳಗೆ ನಾನು ಮತ್ತೆ ಎಷ್ಟು ಲಾಸ್ ಮಾಡ್ಕೊಂಡೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಒಗ್ಗರಣೆಗೆ ಒಂಚೂರು ಉಪ್ಪು ಮತ್ತು ಒಂಚೂರು ಕೆಂಪು ಖಾರ ಅಂದರೆ ಖಾರ ಪುಡಿನ ಹಾಕೊಂಡ್ಬಿಟ್ಟು ಇವಾಗ ಬಿಸಿಬೇಳೆಬಾತ್ ಪೌಡರ್ನ ಹಾಕೋತಾ ಇದ್ದೀನಿ ನೋಡಿರಿ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಏನು ಬರುತ್ತಲ್ಲ ಅದನ್ನು ಇವಾಗ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಅದರೊಳಗಿರುವಂಥ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸೊ ಇವಾಗ ಈ ರೀತಿ ಎಲ್ಲನೂ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕಾಗ್ತೈತಿ. ಇವಾಗ ಒಂದು ಸ್ವಲ್ಪ ಅದು ನೀರೊಳಗೆ ಎಲ್ಲ ಮಸಾಲೆನೂ ಕುದ್ದೀತು ಅಂತಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಟೇಸ್ಟು ಸಖತ್ತಾಗಿರ್ತದಂತಲೇ ಹೇಳ್ಬೋದು. ನೀವು ನೀರನ್ನು ಜಾಸ್ತಿಯಾಗಿ ಕುಡೀರಿ, ಯಾಕಂದರೆ ನಿಮ್ಮ ಡಯಟ್ ಒಳಗೆ ನೀರು ಜಾಸ್ತಿ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವ ಟಾಕ್ಸಿನ್ ಎಲ್ಲ ನಮ್ಮ ಯೂರಿನ್ ಮುಖಾಂತರ ಹೋಗುತ್ತಾ, ಸೊ ಬೆವರಿನ ಮುಖಾಂತರ ಹೋಗುತ್ತಾ. ನಾವು ಎಕ್ಸಸೈಸ್ ಮಾಡೋದ್ರಿಂದ, ವಾಕ್ ಮಾಡೋದ್ರಿಂದ ನಾವು ಜಾಸ್ತಿ ಜಾಸ್ತಿ ನೀರು ಕುಡಿ ಕುಡಿದ್ವಿ ಅಂತಂದ್ರೆ ನಾವು ಎಕ್ಸಸೈಸ್ ಮಾಡಿದಾಗ ಬೆವರಿನ ಮುಖಾಂತರ, ವಾಕ್ ಮಾಡಿದಾಗ ಬೆವರಿನ ಮುಖಾಂತರ, ಮತ್ತು ಹಾಗೆ ಯೂರಿನ್ ಹೋಗೋ ಮುಖಾಂತರ ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನ್ ಎಲ್ಲನೂ ಕೂಡ ಹೊರಗೆ ಹೋಗ್ತದಂತಲೇ ಹೇಳ್ಬೋದು. ಸೊ ಆವಾಗ ನಮ್ಮ ಒಂದು ವೇಟ್ ಲಾಸ್ ಅನ್ನೋದು ಬೇಗನೆ ಆಗ್ತೈತಿ. ನಾವು ಪದೇ ಪದೇ ಜ್ಯೂಸ್ ಕುಡಿಯೋದು ಮತ್ತು ಈ ರೀತಿ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಏನೈತಲ್ಲ ಎಲ್ಲನೂ ಜಲ್ದಿನೇ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ನೋಡಿರಿ. ಸೊ ಇವಾಗ ಬಿಸಿಬೇಳೆಬಾತು ಮಸಾಲೆ ಅಂತ ರೆಡಿ ಆಯಿತು. ನೀರು ಹಾಕಿಬಿಟ್ಟು ರೆಡಿ ಮಾಡಿಕೊಂಡು ಕುದಿಯೋಕೆ ಇಟ್ಟೀನಿ. ಈ ಕಡೆ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಇವಾಗ ನೋಡಿರಿ, ನಾನು ಆವಾಗಲೇ ಏನು ಸಾಮೆ ಅಕ್ಕಿನ ಕುದಿಯೋದಕ್ಕೆ ಇಟ್ಟಿದ್ನಲ್ಲ, ಇವಾಗ ಮಸ್ತ್ನಾಗೆ ಅದು ಬೆಂದದ. ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಗಲೇ ಏನು ಒಗ್ಗರಣೆ ಹಾಕಿದ್ವಲ್ಲ ಆ ಒಂದು ಒಗ್ಗರಣೆಗೆ ಈ ಸಾಮೆ ಅಕ್ಕಿ ಮತ್ತು ಬೇಳೆನ ಇವಾಗ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ವಿ ಅಂತಂದ್ರೆ ನಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು, ಬಿಸಿಬೇಳೆಬಾತ್ ಯಾವ ರೀತಿ ಮಾಡ್ಕೋತೀವಿ ಆ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ವಿ ಅಂತಂದ್ರೆ ಸಖತ್ತಾಗಿರುವಂಥ ಬಿಸಿಬೇಳೆಬಾತು ರೆಡಿ ಆಯಿತು. ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿನೇ ಹಾಕಿಬಿಟ್ರಿ ಅಂತಂದ್ರೆ ರುಚಿ ರುಚಿಯಾಗಿರುವಂಥ ಹೆಲ್ದಿ ಆಗಿರುವಂಥ ಬಿಸಿಬೇಳೆಬಾತು ರೆಡಿ ಆಯಿತು. ನಾವು ನಾರ್ಮಲಾಗಿ ವೈಟ್ ರೈಸ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಬಿಸಿಬೇಳೆಬಾತನ್ನ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಸಿರಿಧಾನ್ಯಗಳಿಂದ ನೀವು ಒಮ್ಮೆ ಟ್ರೈ ಮಾಡಿರಿ, ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆಯೇ ಸಖತ್ತಾಗಿ ಟೇಸ್ಟಾಗಿ ಇರ್ತೈತಿ ಮತ್ತು ವೇಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಲರ್ ನೋಡಿದ್ರೇ ಬಾಯಾಗ ನೀರು ಬರ್ತಾವೆ. ಸೊ ಈ ರೀತಿ ರುಚಿ ರುಚಿಯಾಗಿರುವಂಥ ಆಹಾರವನ್ನು ತಗೊಂಡು ವೇಟ್ ಲಾಸ್ ಮಾಡ್ಕೊಳ್ಳೋದಾದ್ರೆ ಯಾರಿಗಾದ್ರೂ ಬೇಜಾರಾಗೋದಿಲ್ಲ ವೇಟ್ ಲಾಸ್ ಮಾಡ್ಕೋಕೆ. ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ಆ ಫುಡ್ ತಿನ್ನೋದು ಅವಾಯ್ಡ್ ಮಾಡಬೇಕು ಅಂತೇಳಿ ಹೇಳೋಕ್ಕಿಂತಲೂ ಈ ರೀತಿ ರುಚಿ ರುಚಿಯಾಗಿರುವಂಥ ಫುಡ್ನ ತೊಗೊಂಡ್ಬಿಟ್ಟು ಆರಾಮಾಗಿ ನಾವು ಮನೆಯಲ್ಲಿನೇ ವೇಟ್ ಲಾಸ್ನ ಮಾಡ್ಕೋಬೋದು. ಯಾರೇ ಆಗಲಿ ದಪ್ಪ ಇದೀವಿ ಅಂತೇಳಿ ಬೇಜಾರು ಮಾಡ್ಕೋಕೆ ಹೋಗಬಾರ್ದು. ಯಾಕಂತಂದರೆ ಅದನ್ನು ಕರಗಿಸ್ಕೊಳ್ಳೋದು ಬಹಳ ಅಂದರೆ ಬಹಳ ಈಸಿ ಆದಂಥ ಮೆಥಡ್ ಐತಿ. ಸೊ ನನ್ನ ಒಂದು ಡೇ ರೊಟೀನು ಮತ್ತು ಡೈಲಿ ಒಂದು ನನ್ನ ಡಯಟ್ ರೊಟೀನ್ ಒಳಗೆ ನಿಮಗೆ ಪದೇ ಶೇರ್ ಮಾಡ್ಕೋತಾ ಹೋಗ್ತಾ ಇರ್ತೀನಿ, ಯಾವ ರೀತಿ ನಾವು ವೇಟ್ ಲಾಸ್ನ ಆರಾಮಾಗಿ ಮಾಡ್ಕೋಬೋದು ಅಂತೇಳಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇನ್ನು ಮುಂದೆ ನನ್ನ ಒಂದು ಡಯಟ್ ಒಂದು ರೊಟೀನ್ ಯಾವ ರೀತಿ ಇರುತ್ತೆ, ಹೇಗೆ ನಾನು ವೇಟ್ ಲಾಸ್ನ ಮಾಡ್ಕೋತೀನಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇರ್ತೀನಿ. ಅಮೇಜಿಂಗಾಗಿ ಒಂದು ರಿಸಲ್ಟ್ ಬರುತ್ತಾ ಅಂತಲೇ ನನಗೆ ಹೋಪ್ ಐತಿ. ನಿಮಗೂ ಕೂಡ ಆ ಒಂದು ರಿಸಲ್ಟ್ ಬಂದೇ ಬರ್ತೈತಿ. ಸೊ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಎಷ್ಟು ವೇಟ್ ಇದ್ದೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಬಿಸಿಬೇಳೆಬಾತಂತೂ ರೆಡಿ ಆಯಿತು ನೋಡಿರಿ. ಸಾಮೆ ಅಕ್ಕಿಯಿಂದ ಮಾಡಿರುವಂಥ ಬಿಸಿಬೇಳೆಬಾತು ಟೇಸ್ಟ್ ಅಂತೂ ಸೂಪರ್ ಅಂದರೆ ಸೂಪರಾಗಿತ್ತು, ಎಲ್ರಿಗೂ ಕೂಡ ಇಷ್ಟ ಆಯಿತು. ನನ್ನ ಒಂದು ನೈಟ್ ಇವತ್ತು ಡಿನ್ನರ್ ಬಂದುಬಿಟ್ಟು ಸಾಮೆ ಅಕ್ಕಿಯಿಂದ ಮಾಡಿರುವಂಥ ಬಿಸಿಬೇಳೆಬಾತು ಇವಾಗ ರೆಡಿ ಆಯಿತು. ಇವಾಗ ಯಾವ ರೀತಿ ಮಾಡೋದಂತ ನೋಡಿದ್ರಲ್ಲ, ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಡಿನ್ನರ್ ಆಯಿತು. ಅರೌಂಡ್ ಒಂದು ಏಳುವರೆ ಅನ್ನೋಷ್ಟಿಗೆ ನಾನು ರಾತ್ರಿ ಊಟನ ಮುಗಿಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಒಂಬತ್ತು ಗಂಟೆ ಒಂಬತ್ತುವರೆ ಸುಮಾರು ನಾನಿಲ್ಲಿ ನೈಟು ಒಂದು ಡ್ರಿಂಕ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಗ್ಲಾಸು ನೀರಿಗೆ ಒಂದು ಗ್ಲಾಸ್ನಷ್ಟು ನೀರಿಗೆ ನಾನಿಲ್ಲಿ ಅರ್ಧ ಚಮಚದಷ್ಟು ಅಜ್ವಾನು ಮತ್ತು ಸೋಂಪು ಕಾಳನ್ನ ಸಾರಿ ಜೀರಿಗೆ ಕಾಳನ್ನ ಹಾಕೊಂಡ್ಬಿಟ್ಟು ಬಾಯ್ಲ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಈ ರೀತಿ ಕುದಿಸ್ಕೊಂಡ್ಬಿಟ್ಟು ಒಂದು ಮೂರು ನಿಮಿಷ ಆದರೂ ಕುದಿಸ್ಕೋಬೇಕಾಗ್ತೈತಿ. ಸೊ ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಇದನ್ನು ನಾವು ಸೋದಿಸ್ಕೊಂಡು ನೈಟ್ ಕುಡಿಯೋದ್ರಿಂದ ಇದು ಏನಾಗಲ್ಲ, ಒಂದು ರೀತಿ ಫಾಸ್ಟಾಗಿ ನಮ್ಮ ಒಂದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ನಾವು ಡಯಟು ಯಾವ ರೀತಿ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಾವು ಈ ಈ ರೀತಿ ನೈಟ್ ಡ್ರಿಂಕ್ನ ಕುಡಿಯೋದ್ರಿಂದ ನಾವು ಮಲಗಿರುವಾಗ ನಮ್ಮ ಬಾಡಿಯಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲನೂ ಕೂಡ ಈ ಒಂದು ಡ್ರಿಂಕು ಕರಗಿಸ್ತೈತಿ. ಸೊ ಯಾರು ಕೂಡ ಇನ್ನು ಮುಂದೆ ನನ್ನ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಡೈಲಿ ಡೈಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಸೊ ಇವತ್ತು ನನ್ನ ಒಂದು ಡೇ ತರ್ಟಿ ಡೇಸ್ ಚಾಲೆಂಜ್ನಲ್ಲಿ ಡೇ ಟು ಒಂದು ಡಯಟ್ ರೊಟೀನ್ ಅಂತೂ ಸೂಪರಾಗಿ ಹೋಯಿತು. ನಾಳೆ ಯಾವ ರೀತಿ ಒಂದು ರಿಸಲ್ಟ್ ಬರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಿ, ಬಾಯ್.